ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
ಸೊ ನಮ್ಮದು ಸ್ಟೇ ಬಗ್ಗೆ ತೋರಿಸ್ತೀನಿ ಈಗ. ಇಲ್ಲಿ ನಮ್ಮದು ಎಲ್ಲ ಬೈಕು ನಿಲ್ಲಿಸ್ತೀವಿ, ಕಾಂಪೌಂಡಿಂದ ಹೊರಗಡೆನೇ ಪಾರ್ಕಿಂಗ್ ಇದೆ, ಒಳಗಡೆ ಇಲ್ಲ. ಸೊ ಇದು ಗೇಟು, ಒಂದು ಸಿಂಗಲ್ ಗೇಟ್ ಇದೆ. ಸೊ ಬೇರೆಯವರು ಇದ್ದಾರೆ, ಹಾಗಾಗಿ ಅಷ್ಟೊಂದು ಬೈಕ್ ಇದೆ. ಸೊ ನೀವು ಜಸ್ಟ್ ಗೇಟಿಂದ ಎಂಟ್ರಿ ಆದರೆ ಈ ಥರ ಕಾಣಿಸುತ್ತೆ ರೂಮ್ಸು. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಸೊ ಅದರ ಪಕ್ಕದ್ದು ನಂದು, ಅಂದರೆ ನಾನಿರೋವಂಥ ರೂಮು. ಇಲ್ಲಿ ಒಂದು 3-4 ಜನ ಇದ್ದೀವಿ. ಸೊ ಇದು ಆ್ಯಕ್ಚುಲಿ ನಾನು ಅರ್ಲಿ ಮಾರ್ನಿಂಗು ಶೂಟ್ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಡಾರ್ಕ್ ಇದೆ. ಆ್ಯಂಡ್ ಇದು ಡೈನಿಂಗ್ ಹಾಲು, ಡೈನಿಂಗ್ ಹಾಲೆಲ್ಲ open dining hall type. So night ನಾವು ಇಲ್ಲೇ ಕೂತ್ಕೊಂಡೆಲ್ಲ ಊಟ ಮಾಡಿದ್ವಿ. ಫುಡ್ ಚೆನ್ನಾಗಿತ್ತು, ಓಕೆ. ಆ್ಯಂಡ್ ಅದು ಬಿಟ್ಟರೆ ಇಲ್ಲೇ ಕ್ಯಾಂಪ್ ಫೈರ್ ಹಾಕಿದ್ದು, ಸಣ್ಣದಾಗಿ ಕ್ಯಾಂಪ್ ಫೈರ್ ಹಾಕಿದ್ವಿ. ಜಸ್ಟ್ ಕ್ಯಾಂಪ್ ಫೈರ್ ಹಾಕ್ಬಿಟ್ಟು ಜಸ್ಟ್ ಚಿಟ್ ಚಾಟ್ ಮಾಡ್ಕೊಂಡ್ಬಿಟ್ಟು ಆದಮೇಲೆ ಅದನ್ನ ಮಲ್ಕೊಂಡ್ವಿ. ಆ್ಯಂಡ್ ಕ್ಯಾಂಪ್ ಫೈರ್ ಪಕ್ಕದಲ್ಲೇ ಇಲ್ಲೊಂದು ಸಣ್ಣ ಜೋಗಾಲ ಇದೆ. ಸೊ ಯಾರಾದರೂ ಕೂತು ಟೈಮ್ ಪಾಸ್ ಮಾಡೋದಿದ್ರೆ ಚೆನ್ನಾಗಿರುತ್ತೆ. ಸೊ ಓನರು ಇರೋದು ಆ್ಯಕ್ಚುಲಿ ಆ ರೂಮಲ್ಲಿ, ಅಲ್ಲಿ ಕಿಟಕಿ ಕಾಣಿಸ್ತಾ ಇದೆಯಲ್ವಾ, ಸೊ ಅವರು ಅಲ್ಲೇ ಇರ್ತಾರೆ. ಏನಾದರೂ ಬೇಕು ಅಂತ ಹೇಳಿದರೆ ಅಲ್ಲಿಂದನೇ ಸರ್ವ್ ಮಾಡ್ತಾರೆ ನಮಗೆ. ಆ್ಯಂಡ್ ಇಲ್ಲಿ ಎರಡು ಇದಿಟ್ಟಿದ್ದಾರಲ್ವ, ಸೊ ಇದು ಕುಡಿಯೋ ನೀರಿಂದು. ಒಂದರಲ್ಲಿ ನಾರ್ಮಲ್ ವಾಟರ್ ಇರುತ್ತೆ ಆ್ಯಂಡ್ ಇನ್ನೊಂದರಲ್ಲಿ ಕೋಲ್ಡ್ ವಾಟರ್ ಇರುತ್ತೆ. ಸೊ ನಿಮ್ಗೆ ಯಾವ್ದು ಪ್ರಿಫರ್ ಆಗುತ್ತೆ ಅದನ್ನು ಕುಡಿಬೋದು. ಇನ್ ಕೇಸ್ ನೀವು ಯಾರಾದರೂ ಸ್ಟೇ ಬುಕ್ ಮಾಡೋದಿದ್ದರೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆಯಲ್ವ, ಸೊ ಅದಕ್ಕೆ ಕಾಲ್ ಮಾಡಿಬಿಟ್ಟು ಬುಕ್ ಮಾಡ್ಬೋದು. ಓವರ್ ವ್ಯೂ ನೋಡಬೇಕಂದ್ರೆ ಟೋಟಲಾಗಿ ನಿಮಗೆ ಈ ಥರ ಕಾಣಿಸುತ್ತೆ. ಯಾಕಂದರೆ ಬಜೆಟ್ ಫ್ರೆಂಡ್ಲಿ, ತುಂಬ ಲಕ್ಸುರಿ ಅಂತಲೂ ಏನಿಲ್ಲ, ತುಂಬ ಕೆಟ್ಟದಾಗಿ ಅಂತಲೂ ಏನಿಲ್ಲ. ಜಸ್ಟ್ ಒನ್ ನೈಟ್ ಸ್ಟೇ ಮಾಡೋದಕ್ಕೆ ಅಡ್ಜಸ್ಟ್ ಮಾಡ್ಕೊತೀವಿ ಅಂದರೆ ಪರವಾಗಿಲ್ಲ, ಮಾಡ್ಕೊಬೋದು. ಸೊ ಆ್ಯಕ್ಚುಲಿ ಈಗ ನಾನು ಗಾಡಿ ಓಡಿಸ್ತಾ ಇಲ್ಲ, ನನ್ನ ಇನ್ನೊಬ್ಬರು ಫ್ರೆಂಡ್ ಗಾಡಿ ಓಡಿಸ್ತಾ ಇದ್ದಾರೆ. ಸನ್ರೈಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಇನ್ನೂ ಬರ್ತಾಯಿದ್ದಾರೆ, ಕೆಲವೊಂದಷ್ಟು ಜನ ಬರ್ತಿದ್ದಾರೆ ಹಿಂದೆ, ನೋಡ್ಬೋದಲ್ಲಿ. ಸೊ ಎಲ್ಲ ಒಟ್ಟಿಗೆ ಹೋಗ್ಬಿಟ್ಟು ಸನ್ರೈಸ್ ನೋಡ್ಕೊಂಡ್ಬಿಟ್ಟು ಆ್ಯಂಡ್ ರಿಟರ್ನ್ ಆಗಿಬಿಟ್ಟು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಸೊ ಗೈಸ್, ಪ್ಲೇಸಸ್ ತೋರಿಸೋದಕ್ಕಿಂತ ಮುಂಚೆ ನಿಮಗೆ ಬ್ರೀಫಾಗಿ ಲೈಕ್ ನಾವು ಇರೋ ಪ್ಲೇಸ್ ಬಗ್ಗೆ ಹೇಳ್ಬಿಡ್ತೀನಿ. ತೆಲುಗಲ್ಲಿ ಗಂಡಿಕೋಟ ಅಂತಾರೆ, ಬಟ್ ಕನ್ನಡದಲ್ಲಿ ಗಂಡಿ ಅಂದರೆ ಯೂಶ್ವಲ್ ಆಗಿ ಕಂದಕ ಅಂತ ಅರ್ಥ. ಸೊ ಕೋಟ ಅಂದರೆ ಆಬ್ವಿಯಸ್ಲಿ ಕೋಟೆ. ಸೊ ಸುತ್ತ ನೀವು ನೋಡ್ಬೋದು, ಆ ಪೆನ್ನಾ ರಿವರ್ ಇದೆ. ಸೊ ಅದರ ಪಕ್ಕದಲ್ಲೇ ಕೋಟೆ ಕಟ್ಟಿರೋದ್ರಿಂದ ಇದಕ್ಕೆ ಗಂಡಿಕೋಟ ಅಂತಾರೆ. ಸೊ ಇದು ಲೊಕೇಶನ್ನು ಡೀಟೇಲ್ಸ್ ಬೇಕು ಅಂದರೆ ನಿಮಗೆ kadapa ಡಿಸ್ಟಿಕಲ್ಲಿ ಬರುತ್ತೆ. ಸೊ ಜಮ್ಮಲಮಡುಗು ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಂದ 15 ಕಿಲೋಮೀಟ್ರ್ ಆಗುತ್ತೆ. ಸೊ ಹಿಸ್ಟ್ರಿ ಹೇಳ್ಬೇಕಂದ್ರೆ ಲೈಕ್ ಇದು ಮೇಯ್ನಾಗಿ ಕಟ್ಟಿರೋದು ಕಾಕತೀಯ ರಾಜ ಅಂತ ಇದೆ. ಸೊ ಕಾಕತೀಯರಾದಮೇಲೆ ವಿಜಯನಗರ ಎಲ್ಲರೂ ಆಳಿದ್ದಾರೆ. ಸೊ ನೀವು ಇನ್ ಕೇಸ್ ಏನಾದರೂ ಅದು ಡೈರೆಕ್ಟಾಗಿ ಬಂದುಬಿಟ್ಟು ರೈಟ್ ತೊಗೊಂಡ್ರೆ ಆ್ಯಕ್ಚುಲಿ ಜುಮ್ಮಾ ಮಸೀದಿ ಇದೆ. ಸೊ ನೀವು ಸ್ಟ್ರೈಟ್ ಬಂದರೆ ಇಲ್ಲಿ ಬೋರ್ಡ್ ಇದೆ ಆ್ಯಕ್ಚುಲಿ. ಸೊ ರಾಣಿ ಮಹಲ್ ತಾಲೀಮ್ ಖಾನಾ ಗನ್ ಫೌಂಡ್ರಿ ಅಂತೆ. ಬಟ್ ಆ ಕಡೆ ಜಾಗ ಇದೆಯಲ್ವೋ ಗೊತ್ತಿಲ್ಲ. ಸೊ ಹೋಗಿ ನೋಡೋಣ ಬನ್ನಿ. ಸೊ ಇದು ಏನು ಗೊತ್ತಿಲ್ಲ, ಬಟ್ ಆಬ್ವಿಯಸ್ಲಿ ಲಾಕ್ ಆಗಿದೆ. ಸೊ ಒಳಗಡೆ ಏನೂ ಇಲ್ಲ ಆ್ಯಕ್ಚುಲಿ, ಖಾಲಿ ಇದೆ. ಸೊ ಬಟ್ ಆದರೂ ಕೂಡ ಲಾಕ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಬನ್ನಿ, ಡೌನ್ ಸೈಡ್. ಸೊ ಇದು ಮೋಸ್ಟ್ಲಿ ಗನ್ ಪೌಡ್ರ್ ಇಡೋ ಜಾಗ ಅನಿಸುತ್ತೆ. ಸೊ ಇಲ್ಲಿ ನೋಡೋಣ ಏನಿದೆ ಒಳಗಡೆ ಅಂತ. ಮೋಸ್ಟ್ಲಿ ಗನ್ ಪೌಡ್ರೆಲ್ಲ ಸ್ಟೋರೇಜ್ ಮಾಡಿ ಇಡ್ತಿದ್ರು ಅನಿಸುತ್ತೆ. ಬಟ್ ಒಳಗಡೆ ತುಂಬ ಹೀಟ್ ಇದೆ, ಸೊ ಜಾಸ್ತಿ ಹೊತ್ತು ಇರೋದಕ್ಕಾಗೋದಿಲ್ಲ.
ಸೊ ಅಲ್ಲಿ ಕಾಣಿಸ್ತಿರೋ ಬಿಲ್ಡಿಂಗಿಗೆ ಯಾವ ಕಡೆ ರೂಟ್ ಅಂತ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಇದೆ ಕಾಲ್ದಾರಿ ಇದೆ, ಇದು ಇರ್ಬೋದು, ಬಟ್ ಎಲ್ಲ ಫುಲ್ಲು ಹಾಳಾಗಿಬಿಟ್ಟಿದೆ. ಸೊ ಇಲ್ಲ ಅದೊಂದು ಸಣ್ಣ ಸೀತಾಫಲ ಇದೆ. ಸೊ ಒಳಗಡೆಯಿಂದ ನೋಡಿದರೆ ನಿಮಗೆ ಈ ಥರ ಕಾಣಿಸುತ್ತೆ. ಸೊ ಫುಲ್ ಎಲ್ಲ ಇದಾಗಿಬಿಟ್ಟಿದೆ. ಬಟ್ ಈ ಕಡೆ ಒಂದು ಗುಂಡಿ ಬಿದ್ದಿದೆ, ಅದೇನಂತ ಗೊತ್ತಿಲ್ಲ. ಮೋಸ್ಟ್ಲಿ ಹಳ್ಳಿಯವರ ಏನಾದರೂ ನಿಧಿ ಗಿಧಿ ಸಿಗುತ್ತೆ ಅಂತ ಅಗ್ದಿರ್ಬೋದಾ ಅಥವಾ ನ್ಯಾಚುರಲ್ ಆಗಿ ಡೆಸ್ಟ್ರಾಯ್ ಆಗಿರ್ಬೋದೇನೋ ಗೊತ್ತಿಲ್ಲ. ಬಟ್ ಇಷ್ಟು ಪಾರ್ಟ್ ಮಾತ್ರ ಗುಂಡಿ ಬಿದ್ದಿದೆ ಇದು. ಸೊ ಇಲ್ಲ ಅದು ಆ್ಯಕ್ಚುಲಿ ಒಂದು ಹಳೆಯ ಕಾಲದ ಟೆಂಪಲ್ ಇದೆ. ಸೊ ಈ ಟೆಂಪಲ್ ನೋಡ್ತಿದ್ರೆ ಸೇಮ್ ಟು ಸೇಮ್ ಹಂಪಿ ನೆನಪಾಗತ್ತೆ.